ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ. ಪರಮೇಶ್ವರ ಜಗತ್ತಿನಲ್ಲಿ ಬಹಳ ಅದ್ಭುತ ಶಕ್ತಿಯನ್ನು ನೀಡುವಂಥ ಏಕೈಕ ದೇವರು ಶಿವ. ಅಂದರೆ ಶಿವನಷ್ಟು ಬೇಗ ಬಂದು ವರ ಕೊಡುವಂಥವನು ಇನ್ನೊಬ್ಬ ಇಲ್ಲ. ಅದಕ್ಕೆ ಬೋಳಶಂಕರ ಅಂತೇಳಿ ಕರೀತಾರೆ. ಜಗತ್ತಿನಲ್ಲಿ ಅತಿ ಅದ್ಭುತ ಅನಾದಿ ಅಪ್ರಮೇಯ ಶಕ್ತಿ ಯಾರ ಹತ್ರ ಇದೆ ಅಂದರೆ ಶಿವನ ಹತ್ರ ಇದೆ. ಶಿವನನ್ನು ಒಲಿಸ್ಕೊಳ್ಳೋದು ಬಹಳ ಸುಲಭ. ಮತ್ತು ಶಿವ ಏನಾದರೂ ಮುನಿದ್ರೆ ರುದ್ರನೂ ಆಗ್ತಾನೆ, ವೀರಭದ್ರನೂ ಆಗ್ತಾನೆ, ಮೃತ್ಯುಂಜಯನೂ ಆಗ್ತಾನೆ. ಸೊ ಹಾಗಾಗಿ ಶಿವನ ಒಂದು ಅನುಗ್ರಹ ಅಂತಕ್ಕಂಥದ್ದು ಬಹಳ ವಿಶೇಷ. ನಾನು ಹೇಳುವಂತಹ ಈ ಒಂದು ತಂತ್ರ ಶಿವಪಂಚಾಕ್ಷರಿ ಮಂತ್ರದ ಜೊತೆಯಲ್ಲಿ ಮಾಡಿಬಿಟ್ರೆ ನಿಮ್ಮ ಜೀವನದಲ್ಲಿ ಕಷ್ಟ ಅನ್ನೋದೇ ಇರೋದಿಲ್ಲ. ಏನು ಸ್ವಾಮಿ, ಜನ್ಮದಿಂದ ಇಷ್ಟು ಕಷ್ಟಪಟ್ಬಿಟ್ಟಿದ್ದೀನಿ, ಆ ಶಾಪ ಇದೆ ಅಂತಾರೆ, ಈ ದೋಷ ಇದೆ ಅಂತಾರೆ, ಎಲ್ಲನೂ ಮಾಡಿದ್ದೀವಿ ಆದರೆ ಏನೂ ಅನುಕೂಲ ಆಗಿಲ್ಲ, ಅಥವಾ ಎಲ್ಲ ಮಾಡೋಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತಕ್ಕಂಥವರು ಈ ಒಂದು ತಂತ್ರವನ್ನು ಮಾಡಿ. ಓಂ ನಮಃ ಶಿವಾಯ ಶಿವಾಯ ನಮಃ, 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 ಓಂ ನಮಃ ಶಿವಾಯ ಶಿವಾಯ ನಮಃ ಅಂತಕ್ಕಂಥ ಶಿವಪಂಚಾಕ್ಷರಿ ಮಂತ್ರದ ಜೊತೆಗೆ ಒಂದು ಬೆಳ್ಳಿ ಶಿವಲಿಂಗ, ಒಂದು ಪಂಚಪಾತ್ರೆ ಉದ್ದರಣೆ ಅಥವಾ ಕಮಂಡಲ, 1 kg ಅಕ್ಕಿ, ಎಲೆ, ಅಡಿಕೆ, ದಕ್ಷಿಣೆ, ತೆಂಗಿನಕಾಯಿ. ಅಮಾವಾಸ್ಯೆ ದಿನ ಎಲ್ಲ ಕಷ್ಟಗಳು ನಿವಾರಣೆ ಆಗಲಿ ಅಂತ ಹೇಳಿಬಿಟ್ಟು ಒಂದು ಸಂಕಲ್ಪ ಮಾಡ್ಕೊಳ್ಳೋದು. ಅದನ್ನು ಅಮಾವಾಸ್ಯೆ ದಿನ ತಗೊಂಡೋಗಿ ಶಿವದೇವಾಲಯದಲ್ಲಿ ಅರ್ಚಕರಿಗೆ ಅಥವಾ ಯಾರಾದರೂ ವೃದ್ಧ ಸನ್ಯಾಸಿಗೆ ಅಥವಾ ವೃದ್ಧ ಬ್ರಾಹ್ಮಣರಿಗೆ ಅಂದರೆ ವಿಪ್ರರಿಗೆ ಇದನ್ನು ಕೊಟ್ಟು ನಮಸ್ಕಾರವನ್ನು ಮಾಡೋದು. ಇಷ್ಟನ್ನು ಮಾಡಿಬಿಟ್ರೆ ಮಾತ್ರ ಜೀವನದಲ್ಲಿ ಅದ್ಭುತಗಳು ನಡೆದೋಗ್ಬಿಡುತ್ತೆ.
ಶಿವಪಂಚಾಕ್ಷರಿ ಜಪವನ್ನು ಕ್ರಮವಾಗಿ ಮಾಡಬೇಕು. ಗುರುಗಳು ಹೇಳ್ಬಿಟ್ರು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿ ಒಂದು ದಿವಸ ಮಾಡಿಬಿಟ್ಟು ಮಾರನೇ ದಿವಸನೇ ತೊಗೊಂಡೋಗಿ ಇದೆಲ್ಲ ದಾನ ಕೊಟ್ಬಿಟ್ರೆ ಆಗಲ್ಲ. ಯಾವುದಾದ್ರೂ ಒಂದು ಒಳ್ಳೆಯ ಸೋಮವಾರ ನಾನು ಮಾಡೇ ಮಾಡ್ತೀನಿ, ಗುರುಗಳು ಹೇಳಿದ್ದಾರೆ ಅಂತೇಳಿ ಸಂಕಲ್ಪ ಮಾಡಿಕೊಂಡು ಶಿವಪಂಚಾಕ್ಷರಿ ಜಪವನ್ನು ದಿನಕ್ಕೆ ತುಂಬ ಕಡಿಮೆ ಅಂದರೂ ಕೂಡ 1008 ಸಲ ಹೇಳ್ತಾ 108 ದಿನಗಳ ಕಾಲ ಚೆನ್ನಾಗಿ ಗ್ಯಾಪ್ ಇಟ್ಕೊಳ್ಳಿ. ಯಾವುದಾದ್ರು ಒಂದು ಸೋಮವಾರ ಪ್ರಾರಂಭ ಮಾಡಬೇಕು, 108 ದಿನಗಳ ಕಾಲ ಶಿವಪಂಚಾಕ್ಷರಿ ಜಪವನ್ನು ಮಾಡಬೇಕು. ಶಿವಪಂಚಾಕ್ಷರಿ ಜಪವನ್ನು ಮಾಡಿ ಕೊನೆಯ ದಿನದಲ್ಲಿ ನಾನು ಹೇಳ್ದಾಗೆ ಶಿವಲಿಂಗ, ಒಂದು ಕಮಂಡಲ ಅಥವಾ ಪಂಚಪಾತ್ರ ಉದ್ಧರಣೆ, ಒಂದು ತೆಂಗಿನಕಾಯಿ, ಎಲೆ ಅಡಿಕೆ, ದಕ್ಷಿಣೆ, ಹಣ್ಣು ಎಲ್ಲ ಇಟ್ಟು ಒಬ್ಬ ಬ್ರಾಹ್ಮಣರಿಗೆ, ವೃದ್ಧ ಬ್ರಾಹ್ಮಣರಿಗೆ, ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ, ವೃದ್ಧ ವಯಸ್ಸಾಗಿರ್ತಕ್ಕಂಥ ಬ್ರಾಹ್ಮಣರಿಗೆ ಅಥವಾ ಒಬ್ಬರು ಸನ್ಯಾಸಿಗೆ ಅಥವಾ ಶಿವದೇವಾಲಯಕ್ಕೆ ತಗೊಂಡೋಗಿ ಅದನ್ನು ದಾನ ಕೊಟ್ಟು ನಮಸ್ಕಾರ ಮಾಡಿ ಬರಬೇಕು. ಒಂದು ತೀರ್ಥಸ್ಥಾನವನ್ನು ಮಾಡುವಂಥದ್ದು, ಯಾವುದಾದ್ರೂ ಕ್ಷೇತ್ರ ಇರ್ಬೋದು, ಧರ್ಮಸ್ಥಳ ಆಗಲಿ, ಕುಕ್ಕೆ ಸುಬ್ರಹ್ಮಣ್ಯ ಆಗಲಿ, ಕೊಲ್ಲೂರಾಗಲಿ, ಅಲ್ಲೆಲ್ಲ ತೀರ್ಥ ಪುಣ್ಯಕ್ಷೇತ್ರಗಳವೆಲ್ಲ, ಅಲ್ಲೋಗಿ ಒಂದು ತೀರ್ಥಸ್ನಾನ ಮಾಡುವಂಥದ್ದು. ಸೊ ಇದೆಲ್ಲ ಮಾಡಿಬಿಟ್ರೆ ನೀವು ಜನ್ಮ ಜನ್ಮದಲ್ಲಿ ಇರ್ತಕ್ಕಂಥ ದೋಷಗಳು, ಶಾಪಗಳು ಎಲ್ಲ ನಿವಾರಣೆ ಆಗಿ ನಿಮ್ಮ ಜೀವನದಲ್ಲಿ ಒಂದು ಹೊಸ ಕಾಂತಿ ಬರುತ್ತೆ, ಹೊಸ ಶಕ್ತಿ ಬರುತ್ತೆ, ಒಳ್ಳೆ ಎನರ್ಜಿ ಬರುತ್ತೆ. ನೀವು ಏನೋ ಒಂದು ಮಾಡೋಕ್ಕೆ ನಿಮಗೆ ದಾರಿ ಬಿಟ್ಕೊಡ್ತಾನೆ ಭಗವಂತ. ಎಷ್ಟೋ ಜನ ಏನು ಮಾಡ್ತಾರೆ, ಸ್ವಾಮಿ ನನ್ನ ಹತ್ರ ಇಷ್ಟೊಂದು ಬುದ್ಧಿ ಇದೆ, ದುಡ್ಡಿಲ್ಲ ಸ್ವಾಮಿ, ಏನು ಮಾಡೋದು? ದುಡ್ಡಿದ್ದವ್ರಿಗೆ ಬುದ್ಧಿ ಇರಲ್ಲ, ಬುದ್ಧಿ ಇದ್ದವ್ರಿಗೆ ದುಡ್ಡಿರಲ್ಲ, ಇವೆಲ್ಲ ಪ್ರಾಬ್ಲಮ್ಗಳಿರ್ತವೆ. ಯಾಕಿರ್ತವೆ ಅಂದರೆ ಇದನ್ನು ಯಾರೂ ತಿಳ್ಕೊಂಡೇ ಇಲ್ಲ ಈ ಕಾನ್ಸೆಪ್ಟನ್ನ. ಆ ಜನ್ಮಾನಿಕೃತ ಪಾಪ ಅಂದರೆ ಹಿಂದಿನ ಜನ್ಮದ ಪಾಪಗಳು ಬಂದು ಈ ಜನ್ಮದಲ್ಲಿ ಅದನ್ನು ದಾರಿಯಲ್ಲಿ ಕಲ್ಲು ಮುಳ್ಳು ಎಲ್ಲ ಹಾಕಿ ಸ್ಟಕ್ ಮಾಡಿರುತ್ತೆ, ಹೋಗಕ್ಕೆ ಬಿಡೋದಿಲ್ಲ. ಅನಿಲ್ ಅಂಬಾನಿಯಿಂದ ಹಿಡಿದು ಯಾರಿಗೆ ಬೇಕಾದ್ರೂ ನೀವು ಶ್ರೀಮಂತರಿಗೆ ನೋಡಿದ್ರು ಕೂಡ ಅವ್ರ ಜೀವನದಲ್ಲೂ ಇದಾಗಿದೆ. ಅವ್ರು ಶ್ರೀಮಂತರಾಗಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರ ಜೀವನದಲ್ಲೂ ತುಂಬ ತುಂಬ ಕಷ್ಟಪಟ್ಟು ತುಂಬ ಒಂದು ಹಾರ್ಡ್ ವರ್ಕ್ ಮಾಡಿ ಮತ್ತೆ ಮುಂದೆ ಬಂದಿರೋದು. ಅದು ಬರಬೇಕಾದ್ರೆ ಅವರ ಒಂದು ದೋಷ ಶಾಪಗಳೆಲ್ಲ ನಿವಾರಣೆ ಆಗಿದೆ, ಯಾರೋ ಒಂದು ಗುರುಗಳ ಅನುಗ್ರಹ ಆಗಿದೆ. ಸೊ ಈ ಥರದ ಒಂದು ತಂತ್ರವನ್ನು ಮಾಡಿದ್ದಾರೆ. ಈಗ ನಾನು ಈ ತಂತ್ರವನ್ನು ಕೊಟ್ಟವರಿಗೆಲ್ಲ ತುಂಬ ಚೆನ್ನಾಗಾಗಿದೆ. ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ, ವ್ಯಾಪಾರಸ್ಥರಿದ್ದಾರೆ, ಫಿಲಮ್ ಸ್ಟಾರ್ಗಳಿದ್ದಾರೆ, ಎಲ್ಲರೂ ಇದ್ದಾರೆ, ಚೆನ್ನಾಗಿ ಅನುಕೂಲವಾಗಿದ್ದಾರೆ. ಒಂದು ಬ್ಲಾಕ್ ಮಾರ್ಕ್ ಕೂಡ ಇಲ್ಲ ಅವ್ರ ಜೀವನದಲ್ಲಿ. ಅಂಥದ್ದೊಂದು ಒಳ್ಳೆಯ ಒಂದು ಜೀವನ ನಿಮಗೂ ಆಗಬೇಕು ಅಂತ ಹೇಳಿದ್ರೆ ಶಿವಪಂಚಾಕ್ಷರಿ ಮಂತ್ರದ ಜೊತೆ ಈ ಒಂದು ತಂತ್ರವನ್ನು ಮಾಡಿ. ಆದರೆ ಈ ದಾನವನ್ನು ಕೊಡಬೇಕಾದ್ರೆ ಮಾತ್ರ ಅಮಾವಾಸ್ಯೆ ದಿವಸನೇ ಕೊಡಬೇಕು. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಯಾವುದೋ ಒಂದು ದಿವಸದಲ್ಲಿ ತೊಗೊಂಡೋಗಿ ಕೊಟ್ಟರೆ ಪ್ರಯೋಜನ ಇಲ್ಲ. ಸೊ ಹಾಗಾಗಿ 108 ದಿನಗಳ ಕಾಲ ಮಾಡಿ ಸ್ವಲ್ಪ ಅಮಾವಾಸ್ಯೆ ಬರೋ ತನಕ ನೋಡಿಕೊಂಡು ಅಮಾವಾಸ್ಯೆ ದಿವಸ ತೊಗೊಂಡೋಗಿ ಕೊಟ್ಬಿಟ್ಟು ಬಂದುಬಿಟ್ರೆ ನಿಮ್ಮ ಜೀವನದಲ್ಲೆಲ್ಲ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಸೊ ಅದ್ಭುತವಾದ ಪರಿಹಾರ.
ತುಂಬ ಸರಳವಾಗಿರ್ತಕ್ಕಂಥ ಪರಿಹಾರ. ಆದಷ್ಟು ಜನರಿಗೆ ಶೇರ್ ಮಾಡಿ, ನಿಮ್ಮಿಂದ ಒಂದಷ್ಟು ಜನರಿಗೆ ಒಳ್ಳೆಯ ಒಂದು ಅನುಕೂಲ ಆಗಲಿ, ನಿಮಗೂ ಆ ಪುಣ್ಯ ಬರುತ್ತೆ. ಸೊ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಹೇಳಬೇಕಾಗಿತ್ತು, ಈ ವಿಡಿಯೋವನ್ನು ಮಾಡಿದ್ದೀವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.